ನಮಸ್ಕಾರ. ಇವತ್ತು ವಿಲ್ಲಿನ ಕುರಿತು ಒಂದು ಮಹತ್ವದ ತೀರ್ಪು ಬಂದಿದೆ ನಮ್ಮ ಕರ್ನಾಟಕ ಹೈಕೋರ್ಟ್ದು. ಆ ತೀರ್ಪಿನ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಅದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ಆಸ್ತಿ ಸಂಪೂರ್ಣ ಹಕ್ಕಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ತನ್ನ ಆಸ್ತಿಯ ಕುರಿತು, ಅದು ಸ್ಥಿರ ಇರ್ಬೋದು ಚರ ಇರ್ಬೋದು, ಅವ್ರ ಬಗ್ಗೆ ವಿಲ್ ಬರಿಬೋದು. ಅದು ಒಬ್ಬ ವ್ಯಕ್ತಿಯ ಅಂತಿಮ ಇಚ್ಛೆ. ಆ ವಿಲ್ಲನ್ನು ರಿಜಿಸ್ಟ್ರ್ ಮಾಡಿಸ್ಬೋದು ಅಥವಾ ರಿಜಿಸ್ಟ್ರ್ ಮಾಡಿಸದೇ ಇರ್ಬೋದು. ರಿಜಿಸ್ಟ್ರ್ ಮಾಡಿಸ್ತಕ್ಕಂಥದ್ದು ಕಡ್ಡಾಯ ಅಲ್ಲ, ಬೇಕಾದ್ರೆ ರಿಜಿಸ್ಟ್ರ್ ಮಾಡಿಸ್ಬೋದು ಅಥವಾ ಸಬ್ ರಿಜಿಸ್ಟ್ರ್ ಆಫೀಸಲ್ಲಿ ಅದನ್ನು ಡಿಪಾಸಿಟ್ ಕೂಡ ಮಾಡ್ಬೋದು ನೀವು. ಅದಕ್ಕೂ ಕೂಡ ರಿಜಿಸ್ಟ್ರೇಷನ್ ಆ್ಯಕ್ಟಲ್ಲಿ ಅವಕಾಶ ಇದೆ, ಆಯಿತಾ. ಹೀಗಿರ್ಬೇಕಾದ್ರೆ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ, ಯಾವಾಗ ವಿಲ್ಲನ್ನು ರಿಜಿಸ್ಟ್ರ್ ಮಾಡಬೇಕು? ವಿಲ್ ಬರೆದವರು ಜೀವಂತ ಇರಬೇಕೆ ರಿಜಿಸ್ಟ್ರ್ ಮಾಡೋಕ್ಕೆ? ಸಬ್ ರಿಜಿಸ್ಟ್ರ್ ಆಫೀಸ್ಗೆ ಹೋಗಿ ರಿಜಿಸ್ಟ್ರ್ ಮಾಡಬೇಕೆ, ಅಥವಾ ಅವರು ತೀರ್ ಹೋದ ನಂತರ ರಿಜಿಸ್ಟ್ರ್ ಮಾಡ್ಬೋದೇ? ಅದನ್ನ ಉಳಿದು ಯಾರ ಪರವಾಗಿ ಬರೆದಿರ್ತಾರೋ ಅವ್ರು ಹೋಗ್ಬಿಟ್ಟು ರಿಜಿಸ್ಟ್ರ್ ಮಾಡಿಸ್ಬೋದೇ? ಇಂಥ ಪ್ರಶ್ನೆ ಒಂದು ಹೈಕೋರ್ಟ್ ಮುಂದೆ ಬಂದಿತ್ತು. ಆ ವಿಷಯದ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ. ಆ ಕೇಸು ಅಂದರೆ ಅದು ಮೂರು ಕೇಸ್ ಸೇರ್ಕೊಂಡಿದೆ. ಮಿಸ್ಲೇನಿಯಸ್ ಫಸ್ಟ್ ಅಪೀಲ್ ಅಂತ ಎಮ್ ಎಫ್ ಎ, ಅದನ್ನು ಮೂರನ್ನು ಕ್ಲಬ್ ಮಾಡಿ ಒಟ್ಟಿಗೆ ಸೇರಿಸಿ ಬರೆದಿದ್ದಾರೆ. ಅದು ಎಮ್ ಎಫ್ ಎ ನಂಬರು ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿ ತಾವು ನೋಡ್ಕೋಬೋದು. ಎಮ್ ಎಫ್ ಎ ಮೂವತ್ತೊಂಬತ್ತು ಎಂಬತ್ತೆಂಟು ನಾಲ್ಕು ಸಾವಿರದ ನಾಲ್ಕು ಮತ್ತು ನಾಲ್ಕು ಸಾವಿರದ ಹದಿನೆಂಟು ಇಪ್ಪತ್ತೈದನೇ ಇಸ್ವಿ. ಅದರಲ್ಲಿ ಅಪೆಲೆಂಟು Devamma ವರ್ಸಸ್ ಎದುರಾಳಿಗಳು ಕಲಾವತಿ ಆ್ಯಂಡ್ ಅದರ್ಸ್ ಅಂತ, ಆಯಿತಾ. ಇದು ಸಿರಾದಿಂದ ಬಂದಂಥ ಒಂದು ಅಪೀಲು. ಸಿರಾದ ಸಿವಿಲ್ ಕೋರ್ಟಲ್ಲಿ ಈ ಏನು ಒಬ್ಬರು ಪ್ಲೈಂಟಿಫ್ Devamma ಅನ್ನೋರು ದಾವಾ ಹಾಕ್ತಾರೆ ಒಂದಷ್ಟು ಡಿಫೆಂಡ್ಸ್ ಮೇಲೆ. ಅವ್ರು ಹೇಳ್ತಾರೆ, ನಾನು ವಿಶ್ವನಾಥ್ ಅನ್ನೋರ ಮೊದಲನೇ ಹೆಂಡತಿ ಮಗಳು, ಇದು ಆ ದಾವಾ ಆಸ್ತಿ ಎಲ್ಲ ನಮ್ಮ ಕುಟುಂಬದ ಆಸ್ತಿ, ಒಟ್ಟು ಕುಟುಂಬದ ಆಸ್ತಿ, ವಿಭಾಗ ಮಾಡಿಲ್ಲ, ಇವರೆಲ್ಲ ಡಿಫೆಂಡೆಂಟ್ಸ್ ಎಲ್ಲ ನನ್ನ ಸಹೋದರ ಸಹೋದರಿಯರು, ಅವ್ರ ವಿರುದ್ಧ ನನಗೆ ಒಂದು ಪಾರ್ಟಿಷನ್ ಮಾಡಿಕೊಡಿ, ನನ್ನ ಭಾಗ ನಂಗೆ ಕೊಡಿ ಅಂತ ದಾವಾ ಹಾಕ್ತಾರೆ. ಆಗ ಇಲ್ಲಿ ಒಬ್ಬ ಡಿಫೆಂಡೆಂಟು, ಡಿಫೆಂಡ್ ನಂಬರ್ ಎರಡು ತಕರಾರು ಹಾಕಿ ಹೇಳ್ತಾರೆ, ಈ ಮೊದಲನೇ ಯಾರು ಪ್ಲೇಂಟಿಫ್ ಕೇಸ್ ಹಾಕಿದ್ದಾರೆ ಅವ್ರಿಗೂ ನಮ್ಮ ಒಂದು ಆಸ್ತಿಗೂ ಸಂಬಂಧ ಇಲ್ಲ, ಅವ್ರು ನಮ್ಮ ಕುಟುಂಬದವರಲ್ಲ, ಅವ್ರ ತಾಯಿ ನಮ್ಮ ತಂದೆಯ ಮೊದಲನೇ ಹೆಂಡತಿ ಅಲ್ಲ, ನನ್ನ ತಾಯಿ ಮೊದಲನೇ ಹೆಂಡತಿ, ಅವರು ಸುಮ್ಮನೆ ಮನೆ ಕೆಲಸಕ್ಕಿದ್ದವರು ಅಂತ ಹೇಳ್ತಾರೆ. ನಮ್ಮ ತಂದೆ ತೀರು ಹೋಗ್ಬೇಕಾದ್ರೆ ವಿಲ್ ಬರೆದಿಟ್ಟು ಹೋಗಿದ್ದಾರೆ ನನ್ನ ಪರವಾಗಿ, ಆಸ್ತಿಗೆ ನಾನೇ ಮಾಲೀಕ ಅಂಥೇಳಿ ತಕರಾರು ಹಾಕ್ತಾರೆ, ಆಯಿತಾ. ತಕರಾರು ಹಾಕಿದ ತಕ್ಷಣ ಅಲ್ಲಿ ಯಾರು ವಾದಿ ಕೇಸ್ ಹಾಕಿದ್ದಾರೆ ಅವರು ಒಂದು ಅಪ್ಲಿಕೇಶನ್ ಹಾಕ್ತಾರೆ ಆರ್ಡರ್ ತರ್ಟೀನ್ ಟೂನಲ್ಲಿ ಒನ್ ಆ್ಯಂಡ್ ಟೂನಲ್ಲಿ. ಅವರು ಇಂಜಂಕ್ಷನ್ ಕೇಳ್ತಾರೆ. ಯಾರ ಮೇಲೆ? ಈ ಎರಡನೇ ಪ್ರತಿವಾದಿ ಮೇಲೆ. ಎರಡನೇ ಪ್ರತಿವಾದಿ ಎರಡು ಎಗಳನ್ನು ಹಾಕಿ ಇಂಜಂಕ್ಷನ್ ಕೇಳ್ತಾರೆ. ಒಂದು, ನಾನು ಬೇಲಿ ಹಾಕಕ್ಕೆ ಬಂದಿದ್ದೀನಿ, ಬೇಲಿ ಹಾಕಕ್ಕೆ ಬಿಡಿ, ಇಂಜಂಕ್ಷನ್ ಕೊಡಿ, ತಡೀತಾ ಇದ್ದಾರೆ ಅವರು ಅಂತ. ಇನ್ನೊಂದು, ಅವರು ಆ ಆಸ್ತಿಗೆ ಅಕ್ರಮ ಪ್ರವೇಶ ಮಾಡೋಕ್ಕೆ ಬರ್ತಿದ್ದಾರೆ, ಮಾಡದೇ ಇದ್ದಾಗ ಇಂಜಂಕ್ಷನ್ ಕೊಡಿ ಅಂತ. ಅದೇ ರೀತಿ ವಾದಿ ಆ ಲೇಡಿ ಏನು ಪ್ಲೈಂಟಿಫ್ ಇದ್ದಾರೆ ಅವರು, ನಾನು ಬೇಲಿ ಹಾಕಕ್ಕೆ ಹೋಗ್ತಾ ಇದ್ದೀನಿ, ಇವ್ರ ವಿರುದ್ಧ ಇಂಜಂಕ್ಷನ್ ಕೊಡಿ ಅಂತ ಕೇಳ್ತಾರೆ. ಅಲ್ಲಿ ಗಮನಕ್ಕೆ ಗಮನಕ್ಕೆ ಟ್ರಯಲ್ ಕೋರ್ಟ್ ತಗೊಂಡಂಥ ವಿಚಾರ ಒಂದು, ಇವರು ರಿಜಿಸ್ಟರ್ಡ್ ವಿಲ್ ಹಾಜರು ಮಾಡಿದ್ದಾರೆ. ಅದು ಯಾರು ವಿಲ್ಲನ್ನು ಬರ್ದಿಯಾರಂದರೆ ವಿಶ್ವನಾಥ್ ಅನ್ನೋರು, ಇವ್ರ ತಂದೆ, ಎರಡನೇ ಪ್ರತಿವಾದ ತಂದೆ, ಅವರು ಸತ್ತು ಹೋದ ಎಂಟು ತಿಂಗಳ ನಂತರದಲ್ಲಿ ರಿಜಿಸ್ಟರ್ ಆಗಿದೆ ವಿಲ್ ಅದು ಸಬ್ ರಿಜಿಸ್ಟ್ರಲ್ಲಿ. ಆದ್ದರಿಂದ ಟ್ರಯಲ್ ಕೋರ್ಟ್ ಏನು ಮಾಡ್ತು, ಸಿರಾ ಕೋರ್ಟು, ಇದು ನಂಬಿಕೆಗೆ ಅರ್ಹ ಅಲ್ಲದ ಒಂದು ಅಂದರೆ ಡ್ಯೂಬಿಯಸ್ ವಿಲ್ ಇದು, ಸತ್ತು ಹೋದ ಎಷ್ಟೋ ದಿನಗಳ ನಂತರ ರಿಜಿಸ್ಟರ್ ಮಾಡಿದ್ದಾರೆ, ಅದರಿಂದ ಅದಕ್ಕೆ ಯಾವುದೇ ವ್ಯಾಲ್ಯೂ ಕೊಡಬೇಕಾದ್ದಿಲ್ಲ. ಈಗ ಇವರಿಗೆ ಈ ಒಟ್ಕೊಂಡದ ಆಸ್ತಿಲಿ ಹಕ್ಕಿದೆ ಅಂತ ನಂಗೆ ಅನಿಸ್ತಾ ಇದೆ ಮೇಲ್ನೋಟಕ್ಕಾದ್ರಿಂದ ಅವ್ರ ಪರವಾಗಿ ಇಂಜೆಕ್ಷನ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ವಾದಿ ಪರ ಇಂಜೆಕ್ಷನ್ ಕೊಟ್ಬಿಡ್ತಾರೆ. ಎದುರುಗಡೆ ಅವರಿಗೆ ಅಪ್ಲಿಕೇಶನ್ ವಜಾ ಮಾಡ್ತಾರೆ. ಅದರ ವಿರುದ್ಧ ಅವರು ಅಪೀಲ್ ಬಂದಿದ್ದಾರೆ. ಮೂರು ಜನ ಅವ್ರಿಗೆ ವಜಾ ಆಯ್ತಲ್ಲ, ಅವ್ರು ಬಂದಿದ್ದಾರೆ, ಇವರು ಬಂದಿದ್ದಾರೆ. ಹೈಕೋರ್ಟ್ ಮುಂದೆ ಬಂದಂಥ ಪ್ರಶ್ನೆ ಅಂದರೆ ಕಾನೂನು ಪ್ರಶ್ನೆ. ಇದಕ್ಕಿಂತ ಮೊದಲು ಒಂಚೂರು ಕಾನೂನು ಹೇಳ್ಬಿಡ್ತೀನಿ ನಿಮಗೆ. ಈಗ ರಿಜಿಸ್ಟ್ರೇಷನ್ ಆ್ಯಕ್ಟ್ ಇದೆ. ರಿಜಿಸ್ಟ್ರೇಷನ್ ಆ್ಯಕ್ಟಿನ ಸೆಕ್ಷನ್ ಇಪ್ಪತ್ತ್ಮೂರು ಏನು ಹೇಳುತ್ತೆ ಅಂದರೆ, ಈಗಾಗಲೇ ಬರೆಯಲ್ಪಟ್ಟು ಸಹಿ ಆಗ್ತ ಆಗಿರ್ತಕ್ಕಂಥ ಅಂದರೆ ಎಕ್ಸಿಕ್ಯೂಟ್ ಆಗಿರ್ತಕ್ಕಂಥ ಯಾವುದೇ ಡೀಡ್ ಇರ್ಬೋದು, ಅದನ್ನು ರಿಜಿಸ್ಟರ್ ಮಾಡೋಕ್ಕೆ ನಾಲ್ಕು ತಿಂಗಳೊಳಗೆ ನೀವು ರಿಜಿಸ್ಟರ್ ಮಾಡಬೇಕು ಅಂತ. ಈಗ ಯಾವುದೋ ಕ್ರಯಪತ್ರ ದಾನಪತ್ರ ಬರೆದಿಟ್ಕೊಂಡಿದ್ದೀರಪ್ಪ, ರಿಜಿಸ್ಟರ್ ಮಾಡಿಲ್ಲ, ಯಾವಾಗ ಮಾಡಿಸ್ಬೋದು ಅಂದರೆ ಅದು ಬರೆದು ಸೈನ್ ಹಾಕಿ ಎಕ್ಸಿಕ್ಯೂಷನ್ ಆಗೋದು ಅಂತ ಹೇಳ್ತೀವಿ. ಎಕ್ಸಿಕ್ಯೂಷನ್ ಆದ ನಾಲ್ಕು ತಿಂಗಳೊಳಗೆ ಸಬ್ ರಿಜಿಸ್ಟ್ರಾರ್ ಮುಂದೆ ಹಾಜರುಪಡಿಸಿ ರಿಜಿಸ್ಟರ್ ಮಾಡ್ಕೋಬೇಕು. ಒಂದು ವೇಳೆ ಸಬ್ ರಿಜಿಸ್ಟ್ರಾರ್ ರಿಜಿಸ್ಟರ್ ಮಾಡದೆ ಹೋದರೆ ಅಪ್ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ಗೆ ಅಪೀಲ್ ಹಾಕಿದರೆ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ಗೆ ಮತ್ತೆ ನಾಲ್ಕು ತಿಂಗಳು ನಿಮಗೆ ಅವಕಾಶ ಕೊಡ್ತಕ್ಕಂಥ ಒಂದು ಅಧಿಕಾರ ಇದೆ. ಸೆಕ್ಷನ್ ಇಪ್ಪತ್ತ್ಮೂರು ಅಡಿಯಲ್ಲಿ ಅವ್ರು ಕೊಡ್ಬೋದು. ಆ ಎಂಟು ತಿಂಗಳ ಅವಧಿಯಲ್ಲಿ ಅವ್ರು ಮಾಡ್ಕೊಂಬಿಡ್ಬೇಕು. ಆ ನಂತರದಲ್ಲಿ ಎಕ್ಸಿಕ್ಯೂಟ್ ಅಂತ ಯಾವುದೇ ಒಂದು ಪತ್ರವನ್ನು ರಿಜಿಸ್ಟರ್ ಮಾಡೋಕ್ಕಾಗೋದಿಲ್ಲ. ಇದಕ್ಕೆ ಒಂದು ಹೊರತು ಹೇಳಿದ್ದಾರೆ ಸೆಕ್ಷನ್ ಇಪ್ಪತ್ತ್ಮೂರರಲ್ಲಿ, ಬಹಳ ಕ್ಲಿಯರಾಗಿ ಹೇಳಿದಾರಪ್ಪ, ಇದು ವಿಲ್ಲಿಗೆ ಅನ್ವಯಿಸೋದಿಲ್ಲ ಅಂತ. ಅಂದರೆ ವಿಲ್ಲನ್ನು ಯಾವ ಬೇಕಾದ್ರೂ ರಿಜಿಸ್ಟರ್ ಮಾಡಬಹುದು ಅಂತ. ಅದಕ್ಕೆ ಪೂರಕವಾಗಿ ಮತ್ತೊಂದು ಸೆಕ್ಷನ್ ಇದೆ, ಸೆಕ್ಷನ್ ಇಪ್ಪತ್ತೇಳು. ಸೆಕ್ಷನ್ ಇಪ್ಪತ್ತೇಳು ರಿಜಿಸ್ಟ್ರೇಷನ್ ಆ್ಯಕ್ಟ್ ಹೇಳುತ್ತೆ, will may be presented for registration or can be deposited at any point of time ಅಂತ ಹೇಳುತ್ತೆ. ಅದರ ಅರ್ಥ ಎರಡೂ ಸೆಕ್ಷನ್ಗಳನ್ನು ಒಟ್ಟಿಗೆ ಓದಿರತಕ್ಕಂಥ ಅರ್ಥ, ಈಗ ನಾಲ್ಕು ತಿಂಗಳ ಮಿತಿ ಏನಿದೆ ಎಕ್ಸಿಕ್ಯೂಟ್ ಆದಂಥ ಡಾಕ್ಯುಮೆಂಟು ಅದರ ವ್ಯಾಪ್ತಿಗೆ ನಾಲ್ಕು ತಿಂಗಳು ವಾಯ್ದೆ ಏನಿದೆ, ಎಂಟು ತಿಂಗಳು, ನಾಲ್ಕು ಪ್ಲಸ್ಸು ನಾಲ್ಕು ತಿಂಗಳು ಏನು ವಾಯ್ದೆ ಇದೆ ರಿಜಿಸ್ಟರ್ ಮಾಡೋದಕ್ಕೆ, ಅದು ವಿಲ್ಲಿಗೆ ಅನ್ವಯ ಆಗೋದಿಲ್ಲ ಅಂತ. ಇದನ್ನು ನಂಗೆ ಅರ್ಥ ಆಗಲ್ಲ, ಕೋರ್ಟ್ಗಳು ಇಷ್ಟು ಕ್ಲಿಯರಾಗಿ ರಿಜಿಸ್ಟ್ರೇಷನ್ ಆ್ಯಕ್ಟಲ್ಲಿ ಬರೆದಿದ್ದನ್ನು ಓದ್ಕೊಳ್ಳೋದಿಲ್ಲ, ಓದದ್ದನ್ನು ಜಾರಿಗೆ ತರಲ್ಲ ಅಂದರೆ ನೈ ನಂಗೆ ಬಹಳ ಭಯ ಆಗ್ತಿದೆ. ವಿಲ್ ರಿಜಿಸ್ಟರ್ ಆಗಿದೆ, ಅವ್ರು ಸತ್ ನಂತರ ರಿಜಿಸ್ಟರ್ ಆಗಿದೆ, ಆದ್ದರಿಂದ ನಂಬಕ್ಕಾಗಲ್ಲ ಅಂಥೇಳಿ ವಾದಿ ಪರ ಇಂಜೆಕ್ಷನ್ ಕೊಟ್ಟಿದೆ. ಅವ್ರೇನು ಮಾಡಬೇಕು, ಹೈಕೋರ್ಟಿಗೆ ಮಿಸ್ಲೇನಿಯಸ್ ಅಪೀಲ್ ಹಾಕ್ಕೊಂಬಂದಿದ್ದಾರೆ. ಹೈಕೋರ್ಟ್ ಚರ್ಚೆ ಮಾಡ್ತಾ ಹೇಳ್ತು, ಒಂದು ಎರಡು ಮೂರು ಪ್ರಶ್ನೆಗೆ ಉತ್ತರ ಕೊಟ್ಟಿದೆ, ಭಾಳ ಚೆನ್ನಾಗಿ ಕೊಟ್ಟಿದೆ ಉತ್ತರ ಹೈಕೋರ್ಟ್. ಏನಂದರೆ, ನಂಬರ್ ಒಂದು, ಯಾರೇ ಆದರೂ ವಿಲ್ ರಿಜಿಸ್ಟರ್ ಆಗಿರಲಿ ರಿಜಿಸ್ಟರ್ ಆಗದೆ ಹೋಗಲಿ, ಅದರ ಏನು ಎಕ್ಸಿಕ್ಯೂಷನ್ ಇದೆ ಅದನ್ನು ಯಾರು ಬರೆದಿದ್ದಾರೆ ಅಂತ ಹೇಳಲಾಗಿದೆ, ಅವ್ರು ಬರೆದಿಲ್ಲ, ಕಾನೂನು ಪ್ರಕಾರ ಬರೆದಿಲ್ಲ ಅಂತ ಯಾರು ಹೇಳಿದರೆ ಅವ್ರು ಪ್ರೂವ್ ಮಾಡಬೇಕಾಗತ್ತೆ, ಗೊತ್ತಾಯ್ತಾ? ಅವರು ಪ್ರೂವ್ ಮಾಡೋ ತನಕ ಅದು ವ್ಯಾಲಿಡಿಟಿ ಕಳ್ಕೊಳ್ಳೋದಿಲ್ಲ, ಅಲ್ಲಿ ತನಕ ವ್ಯಾಲಿಡಿಟಿ ಇರುತ್ತೆ. ಅದಕ್ಕೆ ಅದಕ್ಕೆ ಸಿಂಧುತ್ವ ಇರುತ್ತೆ. ಅದನ್ನು ಪ್ರೂವ್ ಮಾಡಬೇಕು ಕೋರ್ಟ್ನಲ್ಲಿ. ಯಾರಾದರೂ ಕ್ವಶನ್ ಮಾಡಿ ಯಾರು ಆ ವಿಲ್ ಸರಿ ಇಲ್ಲ ಅಂತ ಹೇಳ್ತಾರೆ, ಗೊತ್ತಾಯ್ತಾ, ಅವರು ಪ್ರೂವ್ ಮಾಡಬೇಕು. ಅಲ್ಲಿ ತನಕ ಅದು ಸಿಂಧುತ್ವ ಇರುತ್ತೆ. ಯಾರ ಪರವಾಗಿ ವಿಲ್ ಬರ್ ತೀರೋಗಿದ್ದಾರೆ ಅವರು ಓನರ್ ಅಂತ. ಒಂದು ವೇಳೆ ಕೋರ್ಟ್ನಲ್ಲಿ ಯಾರು ಅದನ್ನು ವಿರೋಧಿಸ್ತಾರೆ, ಅವರು ಸರಿಯಾದ ವಿಲ್ಲಲ್ಲ, ಇದು ಕಾನೂನು ಪ್ರಕಾರ ಬರೆಯಲ್ಪಟ್ಟಲ್ಲ, ಕಾನೂನು ಪ್ರಕಾರ ಇದನ್ನ ಎಕ್ಸಿಕ್ಯೂಟ್ ಆಗಿಲ್ಲ, ಯಾರು ಬರೆದಿದ್ದಾರೆ ಅಂತ ಹೇಳ್ತಾರೋ ಅವ್ರು ಸೈನಲ್ಲ, ಹೆಬ್ಬೆಟ್ಟಿನ ಗುರುತಲ್ಲ ಅಂತ ಪ್ರೂವ್ ಮಾಡಿದರೆ ಆಗ ಅದು ಹೋಗುತ್ತೆ. ಇದು ಮೊದಲನೇ ಸಂಗತಿ ಟ್ರಯಲ್ ಕೋರ್ಟ್ ಜ್ಞಾಪಕ ಇಟ್ಕೋಬೇಕಿತ್ತು ಒಂದು. ಎರಡನೇದಾಗಿ ಮುಂದುವರೆದು ಅದು ಸೆಕ್ಷನ್ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೇಳೊಂದು ಉದಾಹರಿಸುತ್ತೆ. ಇದ್ಯಾಕೆ ಅವರು ಕಣ್ತಪ್ಪಿನಿಂದ ಹೋಯಿತು ಅಥವಾ ಯಾಕೆ ಬೇರೆ ಥರ ಅರ್ಥ ಮಾಡ್ಕೊಂಡ್ರು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಪ್ಪತ್ತ್ಮೂರು ಭಾಳ ಕ್ಲಿಯರ್ ಆಗಿದೆ. ಬರೆದಿಟ್ಕೊಂಡಂಥ ಎಕ್ಸಿಕ್ಯೂಟ ಅಂತ ಡಾಕ್ಯುಮೆಂಟ್ಗಳನ್ನು ನಾಲ್ಕು ತಿಂಗಳು ಪ್ಲಸ್ ನಾಲ್ಕು ತಿಂಗಳು ಎಂಟು ತಿಂಗಳು ರಿಜಿಸ್ಟರ್ ಮಾಡಬೇಕು ಅಂತ ನಿಯಮ ಏನಿದೆ ಸೆಕ್ಷನ್ ಇಪ್ಪತ್ತ್ಮೂರರಲ್ಲಿ, ಅದು ವಿಲ್ಲಿಗೆ ಅನ್ವಯ ಆಗಲ್ಲ ಅಂತ ಬಹಳ ಕ್ಲಿಯರಾಗಿ ಸ್ಪಷ್ಟವಾಗಿ ಕಾನೂನು ಹೇಳಲಾಗಿದೆ. ಮತ್ತು ಅದಕ್ಕೂ ಮುಂದೆ ಇನ್ನು ಮುಂದೆ ಸೆಕ್ಷನ್ ಇಪ್ಪತ್ತೇಳರಲ್ಲೂ ಹೇಳಲಾಗಿದೆ ಏನಂತ, will may be presented for registration or deposit can be made before sub registrar at any point of time ಅಂತ. ಇದರ ಅರ್ಥ ಏನು? ಬರ ವಿಲ್ ಬರೆದವರು ತೀರ್ಕೊಂಡ ನಂತರ ರಿಜಿಸ್ಟರ್ ಮಾಡಬಹುದು, ಅದಕ್ಕೆ ಯಾವುದೇ ಕಾಲಮಿತಿ ಇಲ್ಲ, ಲಿಮಿಟೇಷನ್ ಇಲ್ಲ ಅಂತಕ್ಕಂಥದ್ದು. ಇದನ್ನು ಮರೆಮಾಚಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ತಪ್ಪದು. ಇದನ್ನು ನಾವು ರದ್ದುಪಡಿಸ್ತಾ ಇದ್ದೀವಿ ಅಂತ ರದ್ದುಪಡಿಸಿ, ಈ ಥರ ಆದರೆ ಕಷ್ಟ ಆಗತ್ತೆ ಅಂತ ಹೇಳಿ ಯಾರು ಅಪೀಲ್ ಹಾಕೊಂಬಂದಿದ್ರು ಎರಡನೇ ಪ್ರತಿವಾದಿ ಅವರಿಗೆ ಇಂಜೆಕ್ಷನ್ ಕೊಟ್ಟಿದೆ. ಇದು ಈ ಒಂದು ತೀರ್ಪಿನ ಸಾರ ಮತ್ತು ಕಾನೂನಿನ ಸಾರ. ಇದರ ಮೂಲಕ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇರೋದೇನೆಂದರೆ, ಯಾರೇ ಆಗಲಿ ವಿಲ್ ಬರೆದು ತೀರ್ಕೊಂಡ್ರೆ ಅವರು ತೀರ್ಕೊಂಡ ನಂತರವೂ ಕೂಡ ವಿಲ್ಲನ್ನು ತಾವು ರಿಜಿಸ್ಟರ್ ಮಾಡ್ಬೋದು ಸಬ್ ರಿಜಿಸ್ಟ್ರಲ್ಲಿ, ಅದಕ್ಕೆ ಯಾವುದೇ ಕಾಲಮಿತಿ ಇಲ್ಲ. ಯಾವುದೇ ವಿಲ್ಲು ಕೋರ್ಟಿನ ಮುಂದೆ ವಿಚಾರಣೆಗೊಳಪಟ್ಟು, ಗೊತ್ತಾಯ್ತಾ, ಅದು ಸರಿಯಾಗಿ ಬರೆಯಲ್ಪಟ್ಟಿಲ್ಲ, ಸರಿಯಾಗಿ ಎಕ್ಸಿಕ್ಯೂಟ್ ಆಗಿಲ್ಲ, ಬರೆದವ್ರು ಸಹಿ ಮಾಡಿಲ್ಲ ಅಥವಾ ಸಹಿ ಮಾಡಿದ್ದು ಬರೆದವ್ರದ್ದು ಅಂತ ಹೇಳಲಾಗಿದೆಯಲ್ಲ ಅವ್ರದ್ದಲ್ಲ ಅಂಥೇಳಿ ಅದರ ಸಿಂಧುತ್ವವನ್ನು ಪ್ರಶ್ನೆ ಮಾಡಿ ಯಾರಾದರೂ ಕೋರ್ಟಿಗೆ ಹೋದರೆ ಆಗ ಅದು ರದ್ದಾದರೆ ಆಗ ಮಾತ್ರ ರದ್ದು ಅಂತ ಹೇಳಬೇಕಾಗತ್ತೆ. ಅಲ್ಲಿ ತನಕ ಮೇಲ್ನೋಟಕ್ಕೆ ರಿಜಿಸ್ಟರ್ ಮಾಡಿದ್ದಾರೆ, ತಡವಾಗಿ ಅವ್ರು ಸತ್ತೋದ ಮೇಲೆ ಅಂಥೇಳಿ ಅದನ್ನು ತಳ್ಳಿ ಹಾಕೋಕ್ಕಾಗಲ್ಲ. ಅದಕ್ಕೂ ಅದಕ್ಕಿರ್ತಕ್ಕಂಥ ಸಾಕ್ಷ್ಯದ ಮಹತ್ವ, ಎವಿಡೆನ್ಷರಿ ವ್ಯಾಲ್ಯೂ ಇದ್ದೇ ಇರುತ್ತೆ ಅನ್ನುವಂಥ ಒಂದು ತತ್ವ ಅಥವಾ ಪ್ರಿನ್ಸಿಪಲ್ನ ಈ ತೀರ್ಪು ಹೇಳುತ್ತೆ. ಈ ತೀರ್ಪಿನ ಬಗ್ಗೆ ಇಷ್ಟು ತಮಗೆ ತಿಳಿಸ್ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.